ನಮಸ್ಕಾರ ಪ್ರಿಯ ವೀಕ್ಷಕರೇ, ಕಡೆಗೂ ಮುಖ್ಯಮಂತ್ರಿ ಮತ್ತು ಅವರ ಪತ್ನಿ ಪಾರ್ವತಿ ಸೇರಿದಂತೆ ಹಲವರ ವಿರುದ್ಧ ಮೈಸೂರು ಲೋಕಾಯುಕ್ತ ನ್ಯಾಯಾಲಯದಲ್ಲಿ FIR ದಾಖಲಾಗುವ ಮೂಲಕ ಮೂಡಾ ಹಗರಣ ಅದಕ್ಕೆ ಒಂದು ಹೊಸದೊಂದು ಟ್ವಿಸ್ಟ್ ಸಿಕ್ಕಿದೆ. ಅಂದ್ರೆ ಇತ್ತೀಚಿನ ವರ್ಷಗಳಲ್ಲೇ ಅಪರೂಪವೆನ್ನಿಸುವಂತಹ ಪ್ರಕರಣದಲ್ಲಿ ಮುಖ್ಯಮಂತ್ರಿಯ ವಿರುದ್ಧ FIR lodge ಮಾಡಲಾಗಿದ್ದು, ಆ ಮುಖ್ಯಮಂತ್ರಿ ಬೇರೆ ಯಾರೂ ಅಲ್ಲ, ಈವರೆಗೆ ತಮ್ಮ ರಾಜಕೀಯ ಬದುಕಲ್ಲಿ ಕ್ಲೀನ್ ಎನ್ನುವ ಹೆಸರು ತೆಗೆದುಕೊಂಡಿದ್ದಂತಹ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಮತ್ತು ಅವರ ಪತ್ನಿ ಪಾರ್ವತಿ, ಅವರ ಭಾಮೈದ ಮಲ್ಲಿಕಾರ್ಜುನ ಸ್ವಾಮಿ, ಹಾಗೇನೆ ಭೂಮಿಯನ್ನ ಮಾರಾಟ ಮಾಡಿದಂತಹ ವ್ಯಕ್ತಿ ದೇವರಾಜು ಮತ್ತು ಐದನೇದಾಗಿ ಇತರರು ಎನ್ನುವ ಹೆಸರಲ್ಲಿ ಒಟ್ಟು A1, A2, A3, A4, A5 ಅಂತ FIR ಅನ್ನ ಮೈಸೂರು ಲೋಕಾಯುಕ್ತದಲ್ಲಿ ರಿಜಿಸ್ಟರ್ ಮಾಡುವುದರ ಮೂಲಕ ಮೂಡಾ ಕರ್ಮಕಾಂಡಕ್ಕೆ ಹೊಸ ತಿರುವು ಸಿಕ್ಕಿದೆ. ಈ ಮಧ್ಯೆ the post break ಮಾಡಿದ ರೀತಿಯಲ್ಲಿ ಇಡೀ ಈ ಪ್ರಕರಣವನ್ನ ಸಿಬಿಐ ವಶಕ್ಕೆ ನೀಡುವ ಯತ್ನಕ್ಕೆ ಭರ್ಜರಿ ಚಾಲನೆ ಸಿಕ್ಕಿದ್ದು, ಇದನ್ನು ಸಿಬಿಐ ತನಿಖೆಗೆ ಒಪ್ಪಿಸಬೇಕೆಂದು ಕೋರಿ ಮೂಡಾ ಪ್ರಕರಣದಲ್ಲಿ ರಾಜ್ಯಪಾಲರಿಗೆ ದೂರು ಕೊಟ್ಟಂತಹ ಸ್ನೇಹಮಯಿ ಕೃಷ್ಣ ಅವರೇ ಇದೀಗ ಹೈಕೋರ್ಟ್ ಮೆಟ್ಟಿಲನ್ನ ಏರಿದ್ದು, ಇದೀಗ ಮತ್ತೊಂದು ಸುತ್ತಿನ ಕಾನೂನು ಸಮರಕ್ಕೆ ಅಖಾಡ ಸಜ್ಜಾಗಿದೆ. ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ, ಗೆಳೆಯರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಅವರ ಶ್ರೀಮತಿ ಪಾರ್ವತಿ, ಅವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಮೂಡ ಜಮೀನನ್ನ ಇವರಿಗೆ ಮಾರಿದಂತಹ ದೇವರಾಜು ಹಾಗೂ ಇತರರನ್ನ ಸೇರಿಸೋದಕ್ಕೆ ಅವಕಾಶವಿರುವ A5, ಹೀಗೆ A1, A2, A3, A4, A5 ಇದನ್ನ ಕ್ರಮವಾಗಿ ಇವರ ವಿರುದ್ಧ ಮೈಸೂರು ಲೋಕಾಯುಕ್ತದಲ್ಲಿ FIR ದಾಖಲಾಗುವ ಮೂಲಕ ಇಡೀ ವಿದ್ಯಮಾನಕ್ಕೆ ಹೊಸ ತಿರುವು ಸಿಕ್ಕಿದೆ. ನ್ಯಾಯಾಲಯವು ಆದೇಶ ನೀಡಿದ ಸೆಕ್ಷನ್ಗಳ ಅನುಸಾರ ಈ ಮೊಕದ್ದಮೆಯನ್ನು ದಾಖಲು ಮಾಡಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು A1 ಆಗಿದ್ದಾರೆ. ಇತ್ತೀಚಿನ ದಿನಗಳಲ್ಲೇ ಒಬ್ಬ ಮುಖ್ಯಮಂತ್ರಿಯ ವಿರುದ್ಧ ಅವರು ಅಧಿಕಾರದಲ್ಲಿ ಇರುವಾಗಲೇ ಅವರಿಗೆ A1 ಎಂದು ಬಿಂಬಿಸಿ FIR ದಾಖಲು ಮಾಡ್ತಿರ್ತಕ್ಕಂಥ ಅಪರೂಪದ ಪ್ರಕರಣ ಇದಾಗಿದೆ. ಇದಕ್ಕೂ ಮೊದಲು ಯಡಿಯೂರಪ್ಪ ಅವರು ಅವರ ವಿರುದ್ಧ ಇಂಥದ್ದೊಂದು ಪ್ರಕರಣ ದಾಖಲಾಗಿತ್ತು. ಹಾಗಾದ್ರೆ ಸಿದ್ದರಾಮಯ್ಯ ಮತ್ತಿತರರ ಬಗ್ಗೆ ಯಾವ್ಯಾವ ಸೆಕ್ಷನ್ ಅನ್ನು ಹಾಕಲಾಗಿದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನ ಕೊಡ್ತೇನೆ. IPC 120B ಅಂದ್ರೆ ಕ್ರಿಮಿನಲ್ ಸಂಚು, ಒಳ ಸಂಚು ಇದನ್ನ ಒಳಗೊಂಡುತ್ತೆ. IPC 166, 166 ಸರ್ಕಾರಿ ಸೇವಕನಿಂದ ಕಾನೂನು ಉಲ್ಲಂಘನೆ, 403 ಅಪ್ರಮಾಣಿಕವಾಗಿ ಆಸ್ತಿಯ ದುರ್ಬಳಕೆಯನ್ನ ಮಾಡಿಕೊಂಡಿರೋದು, IPC section 406 ಅಪರಾಧಿಕ ನಂಬಿಕೆಗೆ ದ್ರೋಹ, IPC 420 ವಂಚನೆ, IPC 426 ಕಿಡಿಗೇಡಿತನ, 465 ಫೋರ್ಜರಿ, ಹಾಗೆಯೇ ವಂಚನೆ, 426 ಕಿಡಿಗೇಡಿತನ, ಹಾಗೇನೆ 468 ಶಿಕ್ಷೆ, IPC 340 ವ್ಯಕ್ತಿಯೊಬ್ಬನಿಂದ ನಿರ್ಬಂಧಿಸೋದು, ಹಾಗೇನೆ 351 ದಾಳಿ ಮಾಡುವ ಭಯವನ್ನ ಹುಟ್ಟಿಸೋದು, IPC 13 ಸರ್ಕಾರಿ ನೌಕರರಿಂದ ದೂರು ಮಾಡುತ್ತೆ. ಈ ತರದ ಕೆಲವು ಸೆಕ್ಷನ್ಸ್ ಗಳನ್ನ ಹಾಕಿದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಆಗ್ಲೇ ಹೇಳಿದಂತೆ A1, ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರು A2, ಹಾಗೇನೆ ಅವರ ಭಾಮೈದ ಮಲ್ಲಿಕಾರ್ಜುನ ಸ್ವಾಮಿ A3, ಭೂಮಿ ವಹಿವಾಟು ಮಾಡಿದಂತಹ ವ್ಯಕ್ತಿ ದೇವರಾಜು A4, ಹಾಗೇನೆ ಇನ್ನಿತರರು ಸೇರಿ A5 ಈ ತರ ಸೆಕ್ಷನ್ಸ್ ಗಳನ್ನ ಹಾಕಿದ್ದಾರೆ. ಒಟ್ಟು ಇದನ್ನ ವೈಡ್ ಆಗಿ ಹೇಳೋದಾದ್ರೆ ಭ್ರಷ್ಟಾಚಾರ ಪ್ರತಿಬಂಧಕ ಕಾಯ್ದೆಯ ಅನುಸಾರ, ಬೇನಾಮಿ ಆಸ್ತಿ ವಹಿವಾಟಿನ ಕಾಯ್ದೆಯ ಅನುಸಾರ, karnataka ಭೂ ಕಬಳಿಕೆ ನಿಷೇಧ ಕಾಯ್ದೆಯ ಅನುಸಾರ ಈ ಒಂದು ವ್ಯಾಪ್ತಿನಲ್ಲಿ ಮೊಕದ್ದಮೆಗಳನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಸಿದ್ದರಾಮಯ್ಯನವರ ರಾಜಕೀಯ ಬದುಕಲ್ಲಿ ಇದು ನಿಜಕ್ಕೂ ಸವಾಲಾಗಿದೆ, ಇದು ನಿಜಕ್ಕೂ ಅಗ್ನಿ ಪರೀಕ್ಷೆ ಆಗಿದೆ. ಇಂತಹ ಸಂಕಷ್ಟವನ್ನ ಎದುರಿಸಿ ಅವರು ಹೇಗೆ ಹೊರಗೆ ಬರ್ತಾರೆ ಅನ್ನೋದನ್ನು ಕೂಡ ಭಾರತ ರಾಜಕಾರಣ ಅವರನ್ನ ಎದುರು ನೋಡ್ತಿದೆ. ಹಿಂದುಳಿದ ವರ್ಗಗಳ ಸಮಾಜಗಳ ಬಲಿಷ್ಠ ನಾಯಕನಾಗಿ ಈವರೆಗೆ karnataka ರಾಜಕೀಯ ಭೂಪಟದಲ್ಲಿ ತನ್ನದೇ ಆದ ಹೆಸರನ್ನ ಮಾಡತಕ್ಕಂಥ ಸಿದ್ದರಾಮಯ್ಯನವರು ಇನ್ನು ಕೆಲವೇ ದಿನಗಳಲ್ಲಿ ಚುನಾವಣಾ ರಾಜಕಾರಣದಿಂದ ನಿವೃತ್ತಿ ಆಗ್ತೀನಿ ಅಂತ ಕೂಡ ಅವರು ಘೋಷಣೆ ಮಾಡಿದ್ರು. ಅವರು ನಿವೃತ್ತಿಯ ಚುನಾವಣಾ ರಾಜಕಾರಣದಿಂದ ನಿವೃತ್ತಿಯ ಅಂಚಿನಲ್ಲಿರುವಂತಹ ಸಂದರ್ಭದಲ್ಲಿ ಇಂಥದ್ದೊಂದು ಅಗ್ನಿ ಪರೀಕ್ಷೆಯನ್ನ ಎದುರಿಸಬೇಕಾಗಿರೋದು ಅದು ನಿಜಕ್ಕೂ ಅವರ ಬೆಂಬಲಿಗರಿಗೆ ಆಘಾತವನ್ನು ಕೂಡ ತಂದುಕೊಟ್ಟಿದೆ. ಇದರ ಮಧ್ಯೆ ಈ ಪ್ರಕರಣಕ್ಕೆ ಒಂದು ಹೊಸ ತಿರುವು ಸಿಕ್ಕಿದೆ, ಒಂದು ರೋಚಕ ತಿರುವು ಸಿಕ್ಕಿದೆ. ಅಂದ್ರೆ ಇಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ರಾಜ್ಯಪಾಲರಿಗೆ ದೂರನ್ನ ಕೊಟ್ಟಂತಹ ಸ್ನೇಹಮಯಿ ಕೃಷ್ಣ ಈ ಪ್ರಕರಣವನ್ನ ಕಾನೂನಿನ ವ್ಯಾಪ್ತಿಗೆ ತರುವಲ್ಲಿ ಹೋರಾಟವನ್ನ ನಡೆಸಿದಂತಹ ಮೈಸೂರಿನ ಸ್ನೇಹಮಯಿ ಕೃಷ್ಣ ಇದನ್ನ ಸಿಬಿಐ ತನಿಖೆಗೆ ತರಬೇಕು ಅಂತ ಮತ್ತೊಂದು ಸುತ್ತಿನ ಶತಾಯಗತಾಯ ಹೋರಾಟವನ್ನ ಆರಂಭಿಸಿದ್ದಾರೆ. ಲೋಕಾಯುಕ್ತದ ಮೇಲೆ ನಮಗೆ ನಂಬಿಕೆ ಇಲ್ಲ, ಮುಖ್ಯಮಂತ್ರಿಗಳು ಅವರ ಕೈ ಕೆಳಗೆ ಇಲ್ಲಿಯ ಪೊಲೀಸರು ಬರ್ತಾರೆ, ಈ ಪೊಲೀಸವರೇ ಲೋಕಾಯುಕ್ತದಲ್ಲಿ ತನಿಖೆಯನ್ನ ಮಾಡ್ತಾರೆ. ಆದ್ದರಿಂದ ಒಬ್ಬ ಪ್ರಭಾವಿ ವ್ಯಕ್ತಿ ಅಧಿಕಾರದಲ್ಲಿ ಕೂತಿರುವಾಗ ಅವರ ಕೈ ಕೆಳಗಿರುವಂತಹ ವ್ಯಕ್ತಿಗಳು ನಡೆಸುವ ತನಿಖೆಯಿಂದ ನಮಗೆ ನ್ಯಾಯ ಸಿಗೋದಿಲ್ಲ. ಆದ್ದರಿಂದ ಇದನ್ನ ರಾಜ್ಯ ಸರ್ಕಾರದ ವ್ಯಾಪ್ತಿಯಿಂದ ಹೊರತಂದು ಇನ್ವೆಸ್ಟಿಗೇಷನ್ ಮಾಡಬೇಕು. ರಾಜ್ಯ ಸರ್ಕಾರದ ವ್ಯಾಪ್ತಿಯಿಂದ ಹೊರಗೆ ತಂದು ಇನ್ವೆಸ್ಟಿಗೇಷನ್ ಮಾಡಿಸಿದ್ರೆ ನಿಷ್ಪಕ್ಷಪಾತವಾದಂತಹ ನ್ಯಾಯ ಸಿಗುತ್ತೆ. ಆ ಪಾಸಿಬಿಲಿಟಿ ಇರೋದು ಸಿಬಿಐಗೆ ಮಾತ್ರ. ನಿನ್ನೆಯಷ್ಟೇ ಸಚಿವ ಸಂಪುಟ ಸಭೆಯಲ್ಲಿ ಸಿಬಿಐ ತನಿಖೆಗೆ ಕೇಂದ್ರ ಸರ್ಕಾರ ಘೋಷಿಸಬಹುದಾಗಿದ್ದಂತಹ ಮುಕ್ತ ಅವಕಾಶವನ್ನ ರಾಜ್ಯ ಸರ್ಕಾರ ಹಿಂದಕ್ಕೆ ಪಡೆದು ರಾಜ್ಯ ಸರ್ಕಾರದ ಅನುಮತಿ ಇಲ್ಲದೆ ಸಿಬಿಐ ತನಿಖೆ ಮಾಡುವ ಹಾಗಿಲ್ಲ ಎನ್ನುವ ಒಂದು ರೈಡರ್ ಅನ್ನ ಹಾಕಿ ಹಳೆಯ ಪದ್ಧತಿಯನ್ನೇ ಮುಂದುವರಿಸಿದೆ. ಆದ್ರೆ ಸಿಬಿಐ ಆದೇಶ ಕೊಡೋದಕ್ಕೆ ಹೈಕೋರ್ಟಿಗೆ ಅಧಿಕಾರ ಇದೆ. ಇದು ರಾಜ್ಯ ಸರ್ಕಾರ ಆ ತರ ಒಂದು ರೈಡರ್ ಅನ್ನು ಹಾಕಿದ್ರು ಕೂಡ, ಮುಕ್ತ ಅವಕಾಶವನ್ನು ಹಿಂದಕ್ಕೆ ಪಡೆದಿದ್ರು ಕೂಡ, ಹೈಕೋರ್ಟ್ ಹೇಳಿದ್ರೆ ಸಿಬಿಐ ತನಿಖೆಗೆ ಅವಕಾಶ ಇದೆ. ಆದ್ದರಿಂದ ಮತ್ತೊಂದು ಸುತ್ತಿನ ಕಾನೂನು ಸಮರದಲ್ಲಿ ನಡೆಯುತ್ತೆ. ಇದು ನ್ಯಾಯಾಲಯ ಹೈಕೋರ್ಟ್ ಸಿಬಿಐಗೆ ಆದೇಶ ಕೊಡುತ್ತೋ ಇಲ್ಲೋ ಗೊತ್ತಿಲ್ಲ. ಆದ್ದರಿಂದ ಇಡೀ ಈ ಪ್ರಕರಣಕ್ಕೆ ಇವತ್ತು ಹೊಸ ಟ್ವಿಸ್ಟ್ ಅಂತೂ ಸಿಕ್ಕಿದೆ. ಒಟ್ಟು ಸಿದ್ದರಾಮಯ್ಯನವರು ಈ ಸವಾಲನ್ನ ಹೇಗೆ ಎದುರಿಸ್ತಾರೆ ಅನ್ನೋದೇ ಮುಂದಿನ ದಿನಗಳ ಒಂದು ದೊಡ್ಡ ರಾಜಕೀಯ ವಿದ್ಯಮಾನವಾಗಿ ಪರಿಣಮಿಸಿದೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.